Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 26/4/2024. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಶರೀರ ನಿರ್ವಹಣೆಗೋಸ್ಕರ ಕರ್ಮವನ್ನು ಮಾಡುತ್ತಿದ್ದರೂ ಕೂಡ ಬೇಹದ್ದಿನ ಉನ್ನತಿಯನ್ನು ಮಾಡಿಕೊಳ್ಳಿ. ನೀವೀಗ ಎಷ್ಟು ಚೆನ್ನಾಗಿ ಬೇಹದ್ದಿನ ಶಿಕ್ಷಣವನ್ನು ಕಲಿಯುತ್ತೀರೋ ಅಷ್ಟು ನಿಮ್ಮ ಉನ್ನತಿಯಾಗುತ್ತದೆ. ಇಂದಿನ ಪ್ರಶ್ನೆಯಾಗಿದೆ, ಮಕ್ಕಳಾದ ನೀವು ಯಾವ ಬೇಹದ್ದಿನ ಶಿಕ್ಷಣವನ್ನು ಕಲಿಯುತ್ತಿದ್ದೀರೋ ಈ ಬೇಹದ್ದಿನ ಶಿಕ್ಷಣದಲ್ಲಿ ಸರ್ವಶ್ರೇಷ್ಠ ಕಷ್ಟದ ಸಬ್ಜೆಕ್ಟ್ ಯಾವುದಾಗಿದೆ? ಉತ್ತರ, ಈ ಶಿಕ್ಷಣದಲ್ಲಿ ಸರ್ವಶ್ರೇಷ್ಠ ಸಬ್ಜೆಕ್ಟ್ ಅಂದರೆ ಎಲ್ಲರೂ ನನ್ನ ಸೋದರ ಆತ್ಮರಾಗಿದ್ದಾರೆ ಅನ್ನುವ ದೃಷ್ಟಿಯನ್ನು ಪಕ್ಕಾ ಮಾಡಿಕೊಳ್ಳುವುದು. ಪರಮಾತ್ಮ ತಂದೆ ಯಾವ ಜ್ಞಾನದ ಮೂರನೇ ನೇತ್ರವನ್ನು ನೀಡಿದ್ದಾರೋ ಆ ನೇತ್ರದ ಮೂಲಕ ಸೋದರ ಆತ್ಮರನ್ನೇ ನೋಡಿ ಕಣ್ಣು ಸ್ವಲ್ಪ ಕೂಡ ಮೋಸ ಮಾಡಬಾರದು ಎಂದು ಯಾವ ದೇಹಧಾರಿಯ ಹೆಸರು ರೂಪದ ಕಡೆ ಬುದ್ಧಿ ಹೋಗಬಾರದು. ಅಂದರೆ ಎಂದೂ ಯಾವ ದೇಹಧಾರಿಯ ಹೆಸರು ರೂಪದಲ್ಲಿ ಬುದ್ಧಿ ಸಿಕ್ಕಿ ಹಾಕಿಕೊಳ್ಳಬಾರದು. ಬುದ್ಧಿಯಲ್ಲಿ ಸ್ವಲ್ಪ ಕೂಡ ಚೀಚಿ ವಿಕಾರದ ಸಂಕಲ್ಪ ಉತ್ಪನ್ನ ಆಗಬಾರದು. ಇದೇ ಪರಿಶ್ರಮದ ಮಾತಾಗಿದೆ. ಈ ಸಬ್ಜೆಕ್ಟ್ನಲ್ಲಿ ಪಾಸ್ ಆಗುವಂತವರೇ ವಿಶ್ವಕ್ಕೆ ಮಾಲೀಕರಾಗುತ್ತಾರೆ. Omshanti. ಬೇಹದ್ದಿನ ತಂದೆ ಕುಳಿತು ಬೇಹದ್ದಿನ ಮಕ್ಕಳಿಗೆ ತಿಳಿಸುತ್ತಾರೆ. ಪ್ರತಿಯೊಂದು ಮಾತಿನಲ್ಲೂ ಹದ್ದಿನ ಮಾತು ಕೂಡ ಇರುತ್ತದೆ, ಇನ್ನು ಬೇಹದ್ದಿನ ಮಾತು ಕೂಡ ಇರುತ್ತದೆ. ಎಲ್ಲ ಮಾತಿನಲ್ಲೂ ಒಂದನೆಯದಾಗಿ ಹದ್ದಿನ ಮಾತು ಇರುತ್ತದೆ, ಎರಡನೆಯದಾಗಿ ಬೇಹದ್ದಿನ ಮಾತು ಇರುತ್ತದೆ. ಇಷ್ಟು ಸಮಯದವರೆಗೆ ನೀವೆಲ್ಲರೂ ಹದ್ದಿನಲ್ಲಿ ಇದ್ದೀರಿ, ಈಗ ನೀವು ಬೇಹದ್ದಿನಲ್ಲಿ ಇದ್ದೀರಾ. ನಿಮ್ಮ ಶಿಕ್ಷಣ ಕೂಡ ಬೇಹದ್ದಿನ ಶಿಕ್ಷಣ ಆಗಿದೆ. ಬೇಹದ್ದಿನ ರಾಜ್ಯಭಾಗ್ಯವನ್ನು ಪಡೆದುಕೊಳ್ಳಲು ನೀವು ಈ ಶಿಕ್ಷಣವನ್ನು ಕಲಿಯುತ್ತಿದ್ದೀರಾ. ಈ ಶಿಕ್ಷಣಕ್ಕಿಂತ ದೊಡ್ಡ ಶಿಕ್ಷಣ ಜಗತ್ತಿನಲ್ಲಿ ಬೇರೆ ಯಾವುದೂ ಇಲ್ಲ. ಈ ಶಿಕ್ಷಣದಷ್ಟು ದೊಡ್ಡ ಶಿಕ್ಷಣ ಬೇರೆ ಎಲ್ಲೂ ಇರಲು ಸಾಧ್ಯ ಇಲ್ಲ. ಇಲ್ಲಿ ನಮಗೆ ಯಾರು ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ? ಬೇಹದ್ದಿನ ತಂದೆಯಾದ ಭಗವಂತ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಶರೀರ ನಿರ್ವಹಣೆಗೋಸ್ಕರ ನಾವು ಎಲ್ಲವನ್ನೂ ಮಾಡಬೇಕು, ಆದರೆ ಸ್ವಯಂನ ಉನ್ನತಿಗೋಸ್ಕರ ಸ್ವಲ್ಪ ಶ್ರೇಷ್ಠ ಕರ್ಮವನ್ನು ಮಾಡಬೇಕು. ಜಗತ್ತಿನಲ್ಲಿ ಅನೇಕ ಜನ ನೌಕರಿಯನ್ನು ಮಾಡುತ್ತಿದ್ದರೂ ಕೂಡ ಸ್ವಯಂನ ಉನ್ನತಿಗೋಸ್ಕರ ಶಿಕ್ಷಣವನ್ನು ಕಲಿಯುತ್ತಿರುತ್ತಾರೆ. ಅದು ಹದ್ದಿನ ಉನ್ನತಿಯಾಗಿದೆ. ಇಲ್ಲಿ ಬೇಹದ್ದಿನ ತಂದೆಯ ಮೂಲಕ ಬೇಹದ್ದಿನ ಉನ್ನತಿಯಾಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಹದ್ದಿನ ಉನ್ನತಿಯನ್ನು ಮಾಡಿಕೊಳ್ಳಿ ಮತ್ತು ಬೇಹದ್ದಿನ ಉನ್ನತಿಯನ್ನು ಕೂಡ ಮಾಡಿಕೊಳ್ಳಿ. ನೀವೀಗ ಎರಡೂ ಪ್ರಕಾರದಿಂದ ಸ್ವಯಂನ ಉನ್ನತಿಯನ್ನು ಮಾಡಿಕೊಳ್ಳಿ. ನೀವು ಬುದ್ಧಿಯಿಂದ ತಿಳಿದುಕೊಂಡಿದ್ದೀರಾ, ನಾವೀಗ ಬೇಹದ್ದಿನ ಸತ್ಯ ಸಂಪಾದನೆಯನ್ನು ಮಾಡಿಕೊಳ್ಳಬೇಕು ಎಂದು. ಏಕೆಂದರೆ ಈ ಜಗತ್ತಿನಲ್ಲಿ ಇರುವಂತಹ ಎಲ್ಲ ವಸ್ತುಗಳು ಈಗ ಮಣ್ಣು ಪಾಲಾಗುತ್ತದೆ. ನೀವೀಗ ಎಷ್ಟು ಜಾಸ್ತಿ ಬೇಹದ್ದಿನ ಸಂಪಾದನೆಯ ಕಡೆ ಗಮನವನ್ನು ಕೊಡುತ್ತೀರೋ ಅಷ್ಟು ಹದ್ದಿನ ಸಂಪಾದನೆಯ ಮಾತು ಮರೆತು ಹೋಗುತ್ತದೆ. ಎಲ್ಲರೂ ಅರ್ಥ ಮಾಡಿಕೊಂಡಿದ್ದಾರೆ, ಈಗ ವಿನಾಶ ಆಗಲೇಬೇಕು. ಯಾವಾಗ ನೀವು ಬೇಹದ್ದಿನ ಸಂಪಾದನೆಯ ಕಡೆ ಗಮನವನ್ನು ಕೊಡುತ್ತೀರೋ ಆಗ ಹದ್ದಿನ ಸಂಪಾದನೆಯ ಮಾತು ಮರೆತು ಹೋಗುತ್ತದೆ. ಆಗ ವಿನಾಶ ಆಗುತ್ತದೆ ಅನ್ನುವುದು ಎಲ್ಲರಿಗೂ ಅರ್ಥ ಆಗುತ್ತದೆ. ವಿನಾಶ ಸಮೀಪಕ್ಕೆ ಬಂದಾಗ ಎಲ್ಲರೂ ಪರಮಾತ್ಮ ತಂದೆಯನ್ನು ಹುಡುಕುತ್ತಾರೆ. ವಿನಾಶ ಆಗುತ್ತದೆ ಅಂದ ಮೇಲೆ ಸ್ಥಾಪನೆಯನ್ನು ಮಾಡಿಸುವಂತವರು ಕೂಡ ಅವಶ್ಯವಾಗಿ ಇರಲೇಬೇಕು. ಸ್ಥಾಪನೆಯನ್ನು ಮಾಡಿಸುತ್ತಿರುವ ಪರಮಾತ್ಮ ತಂದೆಯ ಬಗ್ಗೆ ಜಗತ್ತಿನ ಜನರಿಗೆ ಸ್ವಲ್ಪ ಕೂಡ ಗೊತ್ತಿಲ್ಲ. ಪ್ರಜಾಪಿತ ಬ್ರಹ್ಮ ಕುಮಾರ್ ಕುಮಾರಿಯರಾದ ನೀವು ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಶಿಕ್ಷಣವನ್ನು ಕಲಿಯುತ್ತಿದ್ದೀರಾ. ಹಾಸ್ಟೆಲ್ನಲ್ಲಿ ಯಾವ ವಿದ್ಯಾರ್ಥಿಗಳು ಇರುತ್ತಾರೆ ಅಂದರೆ ಯಾರು ಶಿಕ್ಷಣವನ್ನು ಕಲಿಯುತ್ತಿದ್ದಾರೋ ಅಂತಹ ವಿದ್ಯಾರ್ಥಿಗಳು ಹಾಸ್ಟೆಲ್ನಲ್ಲಿ ಇರುತ್ತಾರೆ. ಆದರೆ ನಿಮ್ಮ ಈ ಹಾಸ್ಟೆಲ್ ಭಿನ್ನವಾದ ಹಾಸ್ಟೆಲ್ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಕೆಲವರು ಈ ಹಾಸ್ಟೆಲ್ನಲ್ಲಿ ಸುಮ್ಮನೆ ಇದ್ದಾರೆ. ಯಜ್ಞದ ಆದಿಯ ಸಮಯದಲ್ಲಿ ಅನೇಕರು ಈ ಹಾಸ್ಟೆಲ್ಗೆ ಬಂದರು, ಅನೇಕರು ಸುಮ್ಮನೆ ಈ ಹಾಸ್ಟೆಲ್ಗೆ ಬಂದರು. ವಿಭಿನ್ನ ಪ್ರಕಾರದ ಆತ್ಮರು ಈ ಹಾಸ್ಟೆಲ್ಗೆ ಬಂದರು. ಬಂದಂತಹ ಎಲ್ಲ ಆತ್ಮರು ಒಳ್ಳೆಯವರೇ ಆಗಿದ್ದರು ಎಂದು ತಿಳಿದುಕೊಳ್ಳಬೇಡಿ. ಅನೇಕರು ಸಣ್ಣ ಸಣ್ಣ ಮಕ್ಕಳನ್ನು ಕೂಡ ಈ ಹಾಸ್ಟೆಲ್ಗೆ ಕರೆದುಕೊಂಡು ಬಂದರು. ನೀವು ಯಜ್ಞದ ಆದಿಯ ಸಮಯದಲ್ಲಿ ಮಕ್ಕಳನ್ನು ಕೂಡ ಸಂಪಾಲನೆ ಮಾಡುತ್ತಿದ್ದೀರಿ. ಪುನಃ ಅದರಲ್ಲಿ ಅನೇಕ ಮಕ್ಕಳು ಜ್ಞಾನ ಮಾರ್ಗವನ್ನು ಬಿಟ್ಟು ಹೋದರು. ಹೂದೋಟದಲ್ಲಿ ಹೂವನ್ನು ಕೂಡ ನೋಡಿ, ಪಕ್ಷಿಯನ್ನು ಕೂಡ ನೋಡಿ. ಹೂದೋಟದಲ್ಲಿರುವ ಪಕ್ಷಿಗಳು ಹೇಗೆ ಇಂಪಾಗಿ ಕೂಗುತ್ತಿರುತ್ತದೆ ನೋಡಿ. ಮನುಷ್ಯ ಸೃಷ್ಟಿ ಕೂಡ ಈ ಸಮಯದಲ್ಲಿ ಅದೇ ರೀತಿಯಾಗಿದೆ. ಈ ಸಮಯದಲ್ಲಿ ಮನುಷ್ಯರಲ್ಲಿ ಯಾವ ಸಭ್ಯತೆಯೂ ಇಲ್ಲ. ಸಭ್ಯತೆ ಉಳ್ಳಂತಹ ಮನುಷ್ಯರ ಮಹಿಮೆಯನ್ನು ನೀವು ಗಾಯನ ಮಾಡುತ್ತಿದ್ದೀರಿ. ಜಗತ್ತಿನ ಜನ ಹೇಳುತ್ತಾರೆ, ನಾನು ನಿರ್ಗುಣಿಯಾಗಿದ್ದೇನೆ, ನನ್ನಲ್ಲಿ ಯಾವ ಗುಣವೂ ಇಲ್ಲ. ಬಲೆ ಎಷ್ಟು ದೊಡ್ಡ ವ್ಯಕ್ತಿಗಳು ಬೇಕಾದರೂ ಬರಬಹುದು, ಬಂದಂತಹ ವ್ಯಕ್ತಿಗಳು ಅನುಭವವನ್ನು ಮಾಡುತ್ತಾರೆ. ನಾನು ರಚಯಿತ ಆದಂತಹ ಪರಮಾತ್ಮ ತಂದೆಯ ಬಗ್ಗೆ ಅರ್ಥ ಮಾಡಿಕೊಂಡಿಲ್ಲ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಬಗ್ಗೆ ನನಗೆ ಗೊತ್ತಿಲ್ಲ ಎಂದು. ಯಾರಿಗೆ ರಚಯಿತನ ಬಗ್ಗೆ ಗೊತ್ತಿಲ್ಲವೋ, ರಚನೆಯ ಬಗ್ಗೆ ಗೊತ್ತಿಲ್ಲವೋ ಅವರು ಯಾವ ಕೆಲಸಕ್ಕೂ ಉಪಯೋಗಕ್ಕೆ ಬರುವುದಿಲ್ಲ. ಮೊದಲು ನೀವು ಕೂಡ ಯಾವ ಕೆಲಸಕ್ಕೂ ಉಪಯೋಗಕ್ಕೆ ಬರುತ್ತಿರಲಿಲ್ಲ. ಈಗ ನಿಮಗೆ ಗೊತ್ತಿದೆ ಪರಮಾತ್ಮ ತಂದೆ ಇಲ್ಲಿ ಚಮತ್ಕಾರವನ್ನು ಮಾಡುತ್ತಿದ್ದಾರೆ ಎಂದು. ಈಗ ನಿಮಗೆ ಗೊತ್ತಿದೆ ಇದೆಲ್ಲ ಪರಮಾತ್ಮ ತಂದೆಯ ಚಮತ್ಕಾರ ಆಗಿದೆ. ಪರಮಾತ್ಮ ತಂದೆ ನಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ಪರಮಾತ್ಮ ತಂದೆ ನಮಗೆ ಯಾವ ರಾಜ್ಯವನ್ನು ನೀಡುತ್ತಾರೋ ಆ ರಾಜ್ಯವನ್ನು ಯಾರೂ ಕಿತ್ತುಕೊಳ್ಳಲು ಸಾಧ್ಯ ಇಲ್ಲ. ನೀವು ಸತ್ಯುಗದಲ್ಲಿ ರಾಜ್ಯವನ್ನು ಆಳುವಾಗ ಯಾರು ನಿಮ್ಮ ಜೀವನದಲ್ಲಿ ವಿಘ್ನವನ್ನು ಹಾಕಲು ಸಾಧ್ಯ ಇಲ್ಲ. ನೀವೀಗ ಎಷ್ಟು ಕನಿಷ್ಠರಿಂದ ಎಷ್ಟು ಶ್ರೇಷ್ಠ ದೇವತೆ ಆಗುತ್ತೀರಾ ಅಂದ ಮೇಲೆ ಇಂತಹ ಪರಮಾತ್ಮ ತಂದೆಯ ಶ್ರೀಮತದಂತೆ ನಾವೀಗ ಅವಶ್ಯವಾಗಿ ನಡೆಯಬೇಕು. ಬಲೆ ಜಗತ್ತಿನಲ್ಲಿ ಪರಮಾತ್ಮ ತಂದೆಗೆ ಎಷ್ಟೊಂದು ನಿಂದನೆಯನ್ನು ಮಾಡುತ್ತಾರೆ, ಜಗತ್ತಿನಲ್ಲಿ ಎಷ್ಟೊಂದು ಗಲಾಟೆ ನಡೆಯುತ್ತದೆ. ಆದರೆ ಇದ್ಯಾವುದೂ ಹೊಸ ಮಾತಲ್ಲ. 5000 ವರ್ಷದ ಮೊದಲು ಕೂಡ ಇದೇ ರೀತಿಯಾಗಿತ್ತು. ಶಾಸ್ತ್ರದಲ್ಲಿ ಈ ಎಲ್ಲಾ ಮಾತಿದೆ.
ಮಕ್ಕಳಿಗೆ ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಭಕ್ತಿ ಮಾರ್ಗದಲ್ಲಿ ಎಷ್ಟೆಲ್ಲ ಶಾಸ್ತ್ರ ಇದೆಯೋ ಆ ಶಾಸ್ತ್ರವನ್ನು ಪುನಃ ಭಕ್ತಿ ಮಾರ್ಗದಲ್ಲೇ ಓದುತ್ತಾರೆ. ಈ ಸಮಯದಲ್ಲಿ ನೀವು ಜ್ಞಾನವನ್ನು ಕೇಳಿ ಜ್ಞಾನದ ಮೂಲಕ ಸುಖಧಾಮಕ್ಕೆ ಹೋಗುತ್ತೀರಾ. ಆದ್ದರಿಂದ ನೀವೀಗ ಸಂಪೂರ್ಣ ಪುರುಷಾರ್ಥವನ್ನು ಮಾಡಬೇಕು. ನೀವೀಗ ಎಷ್ಟು ಜಾಸ್ತಿ ಪುರುಷಾರ್ಥವನ್ನು ಮಾಡುತ್ತೀರೋ ಅಷ್ಟು ಪ್ರತಿ ಕಲ್ಪದಲ್ಲೂ ನೀವು ಪುರುಷಾರ್ಥವನ್ನು ಮಾಡುತ್ತೀರಾ. ಅಂದ ಮೇಲೆ ಸ್ವಯಂನ ಆಂತರ್ಯದಲ್ಲಿ ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಬೇಕು. ನಾನು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಲು ಯೋಗ್ಯ ಆಗಿದ್ದೇನಾ ಎಂದು ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಿ. ನೀವೀಗ ಆಂತರ್ಯದಲ್ಲಿ ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಿ, ನಾನು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಲು ಎಷ್ಟು ಯೋಗ್ಯ ಆಗಿದ್ದೇನೆ ಎಂದು ಪ್ರತಿಯೊಬ್ಬ ವಿದ್ಯಾರ್ಥಿಗಳೂ ತಿಳಿದುಕೊಳ್ಳಬಹುದು. ನಾನು ಎಷ್ಟು ಚೆನ್ನಾಗಿ ಶಿಕ್ಷಣವನ್ನು ಕಲಿಯುತ್ತೇನೋ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೇನೆ ಎಂದು. ಅಂದ ಮೇಲೆ ಈ ಜ್ಞಾನ ಮಾರ್ಗದಲ್ಲಿ ಕೆಲವರು ನಮಗಿಂತ ಬುದ್ಧಿವಂತರಾಗಿದ್ದಾರೆ, ನಾವು ಕೂಡ ಅವರಂತೆ ಬುದ್ಧಿವಂತರಾಗಬೇಕು. ವ್ಯಾಪಾರಿಗಳಲ್ಲೂ ಕೂಡ ಈ ರೀತಿ ವಿಭಿನ್ನ ಪ್ರಕಾರದ ವ್ಯಾಪಾರಿಗಳು ಇರುತ್ತಾರೆ. ವ್ಯಾಪಾರಿಗಳು ವಿಚಾರವನ್ನು ಮಾಡುತ್ತಾರೆ, ನಾನು ಈ ವ್ಯಾಪಾರಿಗಿಂತ ವ್ಯಾಪಾರದಲ್ಲಿ ಮುಂದೆ ಹೋಗಬೇಕು, ಅಂದರೆ ಈ ವ್ಯಾಪಾರಿಗಿಂತ ನಾನು ಹೆಚ್ಚು ಬುದ್ಧಿವಂತ ಆಗಬೇಕು ಎಂದು. ಅಲ್ಪ ಕಾಲದ ಸುಖಕ್ಕೋಸ್ಕರ ಜನ ಪರಿಶ್ರಮವನ್ನು ಪಡುತ್ತಾರೆ. ಪರಮಾತ್ಮ ತಂದೆ ಮಧುರಾತಿ ಮಧುರ ಮಕ್ಕಳಿಗೆ ತಿಳಿಸುತ್ತಾರೆ, ನಾನೀಗ ನಿಮಗೆ ಬಹಳ ದೊಡ್ಡ ತಂದೆಯಾಗಿದ್ದೇನೆ. ಸಾಕಾರದಲ್ಲೂ ನಿಮಗೆ ತಂದೆ ಇದ್ದಾರೆ ಅಂದ ಮೇಲೆ ನಿರಾಕಾರ ತಂದೆ ಕೂಡ ನಿಮಗೆ ತಂದೆಯಾಗಿದ್ದಾರೆ. ಸಾಕಾರದಲ್ಲಿ ತಂದೆಯಾದಂತಹ ಬ್ರಹ್ಮ ತಂದೆ ಮತ್ತು ನಿರಾಕಾರ ತಂದೆಯಾದಂತಹ ಶಿವ ತಂದೆ ಇಬ್ಬರೂ ಇಲ್ಲಿ ಒಟ್ಟಿಗೆ ಇದ್ದಾರೆ. ಇಬ್ಬರೂ ಸೇರಿ ಮಕ್ಕಳಿಗೆ ಹೇಳುತ್ತಾರೆ, ಮಧುರ ಮಕ್ಕಳೇ ಎಂದು. ನೀವೀಗ ಬೇಹದ್ದಿನ ಶಿಕ್ಷಣವನ್ನು ಅರ್ಥ ಮಾಡಿಕೊಂಡಿದ್ದೀರಾ. ಬೇರೆ ಯಾರಿಗೂ ಈ ಬೇಹದ್ದಿನ ಶಿಕ್ಷಣದ ಬಗ್ಗೆ ಗೊತ್ತಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಮಗೆ ಯಾರು ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅನ್ನುವುದೇ ಮೊದಲನೇ ಮುಖ್ಯ ಮಾತಾಗಿದೆ. ಭಗವಂತ ತಂದೆ ಏನನ್ನು ಕಲಿಸುತ್ತಾರೆ? ಭಗವಂತ ತಂದೆ ರಾಜಯೋಗದ ಶಿಕ್ಷಣವನ್ನು ಕಲಿಸುತ್ತಾರೆ. ನೀವು ರಾಜಋಷಿಗಳಾಗಿದ್ದೀರಾ. ಲೌಕಿಕ ಜಗತ್ತಿನಲ್ಲಿ ಇರುವಂತವರು ಹಠಯೋಗಿಗಳಾಗಿದ್ದಾರೆ. ಜಗತ್ತಿನಲ್ಲಿ ಇರುವಂತವರು ಕೂಡ ಋಷಿಗಳಾಗಿದ್ದಾರೆ. ಲೌಕಿಕ ಜಗತ್ತಿನಲ್ಲಿ ಋಷಿಗಳಿದ್ದಾರೆ, ಆದರೆ ಅವರು ಹದ್ದಿನ ಸನ್ಯಾಸಿಗಳಾಗಿದ್ದಾರೆ. ಆ ಸನ್ಯಾಸಿಗಳು ಹೇಳುತ್ತಾರೆ, ನಾನು ಮನೆ ಮತ್ತು ವ್ಯವಹಾರವನ್ನು ಬಿಟ್ಟು ಕಾಡಿಗೆ ಬಂದಿದ್ದೇನೆ ಎಂದು. ಅವರು ಮನೆಯನ್ನು ಬಿಟ್ಟು ಬಂದು ಒಳ್ಳೆಯ ಕಾರ್ಯವನ್ನು ಮಾಡಿದ್ದಾರೇನು? ನೀವು ಕೂಡ ಮನೆ ಮತ್ತು ವ್ಯವಹಾರವನ್ನು ಬಿಟ್ಟು ಪರಮಾತ್ಮ ತಂದೆಯ ಬಳಿ ಬರುತ್ತೀರಾ? ಯಾವಾಗ ನಿಮ್ಮ ಮನೆಯವರು ವಿಕಾರಕ್ಕೋಸ್ಕರ ನಿಮಗೆ ಕಾಟವನ್ನು ಕೊಡುತ್ತಾರೋ ಆಗ ನೀವು ಮನೆಯನ್ನು ಬಿಟ್ಟು ಪರಮಾತ್ಮ ತಂದೆಯ ಬಳಿ ಬರುತ್ತೀರಾ? ಆ ಸನ್ಯಾಸಿಗಳಿಗೆ ವಿಕಾರಕ್ಕೋಸ್ಕರ ಯಾರಾದರೂ ಕಾಟವನ್ನು ಕೊಟ್ಟಿದ್ದಾರೇನು? ಇಲ್ಲಿ ಮಕ್ಕಳಿಗೆ ಮನೆಯವರು ಹೊಡೆಯುತ್ತಾರೆ. ಮನೆಯವರು ಹೊಡೆದಾಗ ನೀವು ಮನೆಯವರನ್ನು ಬಿಟ್ಟು ಪರಮಾತ್ಮ ತಂದೆಯ ಬಳಿ ಓಡಿ ಬರುತ್ತೀರಾ?
ಅಂದ ಮೇಲೆ ಇಲ್ಲಿ ಪ್ರತಿಯೊಬ್ಬರನ್ನೂ ಕೇಳಿ, ಕುಮಾರಿಯರನ್ನು ಕೇಳಿ, ಮಾತೆಯರನ್ನು ಕೇಳಿ, ಮಾತೆಯರು ಮತ್ತು ಕುಮಾರಿಯರು ಎಷ್ಟೊಂದು ಪೆಟ್ಟನ್ನು ತಿಂದಿದ್ದಾರೆ. ಆದ್ದರಿಂದ ಮನೆಯನ್ನು ಬಿಟ್ಟು ಅವರು ಪರಮಾತ್ಮ ತಂದೆಯ ಬಳಿ ಬಂದಿದ್ದಾರೆ. ಯಜ್ಞದ ಆದಿಯ ಸಮಯದಲ್ಲಿ ಎಷ್ಟೆಲ್ಲ ಆತ್ಮರು ಪರಮಾತ್ಮ ತಂದೆಯ ಬಳಿ ಬಂದರು. ಇಲ್ಲಿ ಆ ಮಕ್ಕಳಿಗೆ ಜ್ಞಾನಾಮೃತ ಪ್ರಾಪ್ತಿಯಾಗುತ್ತಿತ್ತು. ಆದ್ದರಿಂದ ಮನೆಯವರ ಅನುಮತಿ ಪತ್ರವನ್ನು ಜೊತೆಗೆ ತೆಗೆದುಕೊಂಡು ಬಂದರು. ನಾವು ಜ್ಞಾನಾಮೃತವನ್ನು ಕುಡಿಯುವುದಕ್ಕೋಸ್ಕರ ಓಂ ರಾಧೆಯ ಬಳಿ ಹೋಗುತ್ತಿದ್ದೇವೆ ಎಂದು ಮನೆಯವರ ಮೂಲಕ ಅನುಮತಿ ಪತ್ರವನ್ನು ಬರೆಸಿಕೊಂಡು ಅವರು ಬಾಬಾರವರ ಬಳಿ ಬಂದರು. ವಿಕಾರಕ್ಕೋಸ್ಕರ ಯಜ್ಞದ ಆದಿಯ ಸಮಯದಿಂದ ಎಷ್ಟೊಂದು ಜಗಳ, ಎಷ್ಟೊಂದು ಗಲಾಟೆ ನಡೆಯುತ್ತಾ ಇದೆ. ಈ ಎಲ್ಲ ಗಲಾಟೆ ಯಾವಾಗ ನಿಲ್ಲುತ್ತದೆ ಅಂದರೆ ಯಾವಾಗ ಅಸುರಿ ಜಗತ್ತಿನ ವಿನಾಶ ಆಗುತ್ತದೆಯೋ ಆಗ ಈ ಗಲಾಟೆ ನಿಲ್ಲುತ್ತದೆ. ಪುನಃ ಅರ್ಧ ಕಲ್ಪಕ್ಕೋಸ್ಕರ ಈ ಗಲಾಟೆ ನಿಂತು ಬಿಡುತ್ತದೆ. ಈಗ ಮಕ್ಕಳಾದ ನೀವು ಬೇಹದ್ದಿನ ತಂದೆಯ ಸಮ್ಮುಖಕ್ಕೆ ಬಂದಿದ್ದೀರಾ. ನೀವೀಗ ಬೇಹದ್ದಿನ ತಂದೆಯ ಮೂಲಕ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಬೇಹದ್ದಿನ ತಂದೆ ಎಲ್ಲರಿಗೂ ಬೇಹದ್ದಿನ ಪದವಿಯನ್ನು ನೀಡುತ್ತಾರೆ. ಹದ್ದಿನ ತಂದೆ ಹದ್ದಿನ ಪದವಿಯನ್ನು ನೀಡುತ್ತಾರೆ. ಲೌಕಿಕ ಜಗತ್ತಿನಲ್ಲಿ ಕೇವಲ ಗಂಡು ಮಕ್ಕಳಿಗೆ ತಂದೆಯ ಮೂಲಕ ಆಸ್ತಿ ಸಿಗುತ್ತದೆ. ಇಲ್ಲಿ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೆಲ್ಲರೂ ನನಗೆ ಮಕ್ಕಳಾಗಿದ್ದೀರಾ. ಸ್ತ್ರೀಯರಿರಬಹುದು, ಪುರುಷರಿರಬಹುದು, ನೀವೆಲ್ಲರೂ ನನಗೆ ಮಕ್ಕಳಾಗಿದ್ದೀರಾ. ಇಲ್ಲಿ ಸ್ತ್ರೀಯರು ಮತ್ತು ಪುರುಷರು ಇಬ್ಬರು ಪರಮಾತ್ಮ ತಂದೆಯ ಆಸ್ತಿಗೆ ಅಧಿಕಾರಿಗಳಾಗಿದ್ದೀರಾ. ಆ ಲೌಕಿಕ ತಂದೆಗೆ ಗಂಡು ಮಕ್ಕಳು ಮತ್ತು ಹೆಣ್ಣು ಮಕ್ಕಳು ಅನ್ನುವ ಅಂತರದ ಭಾವನೆ ಇರುತ್ತದೆ. ಲೌಕಿಕ ತಂದೆ ಕೇವಲ ಗಂಡು ಮಕ್ಕಳನ್ನು ತಮ್ಮ ಆಸ್ತಿಗೆ ವಾರಸುದಾರನನ್ನಾಗಿ ಮಾಡಿಕೊಳ್ಳುತ್ತಾರೆ. ಪತ್ನಿಯನ್ನು ತಮ್ಮ ಅರ್ಧಾಂಗಿಯನ್ನಾಗಿ ಮಾಡಿಕೊಳ್ಳುತ್ತಾರೆ. ಅಂದರೆ ಪತ್ನಿ ಹಾಫ್ ಪಾರ್ಟ್ನರ್ ಆಗಿದ್ದಾರೆ ಅಥವಾ ಅರ್ಧಾಂಗಿ ಆಗಿದ್ದಾರೆ ಎಂದು ಹೇಳುತ್ತಾರೆ. ಆದರೆ ಪತಿಯ ಮೂಲಕ ಪತ್ನಿಗೆ ಆಸ್ತಿಯಲ್ಲಿ ಪಾಲು ಸಿಗುವುದಿಲ್ಲ. ಪತಿ ಪತ್ನಿಗೆ ಆಸ್ತಿಯಲ್ಲಿ ಪಾಲನ್ನು ಕೊಡುವುದಿಲ್ಲ. ಪತ್ನಿ ಮಕ್ಕಳನ್ನು ಸಂಪಾಲನೆ ಮಾಡುತ್ತಾರೆ. ತಂದೆಗೆ ಮಕ್ಕಳ ಮೇಲೆ ಮೋಹ ಇರುತ್ತದೆ. ಇಲ್ಲಿ ಪರಮಾತ್ಮ ತಂದೆ ಕಾಯ್ದೆಗನುಸಾರವಾಗಿ ಎಲ್ಲಾ ಮಕ್ಕಳಿಗೂ ಅಂದರೆ ಎಲ್ಲಾ ಆತ್ಮರಿಗೂ ಆಸ್ತಿಯನ್ನು ನೀಡುತ್ತಾರೆ. ಪರಮಾತ್ಮ ತಂದೆಗೆ ಇವರು ಗಂಡು ಮಕ್ಕಳಾಗಿದ್ದಾರೆ, ಇವರು ಹೆಣ್ಣು ಮಕ್ಕಳಾಗಿದ್ದಾರೆ ಅನ್ನುವ ಅಂತರದ ಬಗ್ಗೆ ಗೊತ್ತೇ ಇಲ್ಲ. ಬೇಹದ್ದಿನ ತಂದೆಯ ಮೂಲಕ ನೀವೀಗ ಎಷ್ಟು ದೊಡ್ಡ ಸುಖದ ಆಸ್ತಿಯನ್ನು ಪಡೆದುಕೊಳ್ಳುತ್ತೀರಾ. ಆದರೂ ಮಕ್ಕಳು ಸಂಪೂರ್ಣ ಶಿಕ್ಷಣವನ್ನು ಕಲಿಯುವುದಿಲ್ಲ. ಜ್ಞಾನದ ಶಿಕ್ಷಣವನ್ನು ಕಲಿಯುವುದನ್ನು ಮಕ್ಕಳು ಬಿಟ್ಟು ಬಿಡುತ್ತಾರೆ. ಅನೇಕ ಮಕ್ಕಳು ಪರಮಾತ್ಮ ತಂದೆಗೆ ಪತ್ರವನ್ನು ಬರೆಯುತ್ತಾರೆ, ಬಾಬಾ ಇಂಥವರು ಪರಮಾತ್ಮ ತಂದೆಯ ಕೈಯನ್ನು ಬಿಡುವುದಿಲ್ಲ ಎಂದು ರಕ್ತದಲ್ಲಿ ಪತ್ರವನ್ನು ಬರೆದುಕೊಟ್ಟಿದ್ದರು. ಆದರೆ ಇಂದು ಜ್ಞಾನವನ್ನು ಕೇಳಲು ಇವರು ಬರುತ್ತಿಲ್ಲ ಎಂದು ಅನೇಕ ಮಕ್ಕಳು ರಕ್ತದಿಂದ ಪರಮಾತ್ಮ ತಂದೆಗೆ ಪತ್ರವನ್ನು ಬರೆದುಕೊಡುತ್ತಾರೆ. ಬಾಬಾ, ನೀವು ನನ್ನನ್ನು ಬೇಕಾದರೆ ಪ್ರೀತಿ ಮಾಡಿ ಅಥವಾ ತಿರಸ್ಕಾರ ಮಾಡಿ, ಆದರೆ ನಾನು ಎಂದೂ ನಿಮ್ಮ ಕೈಯನ್ನು ಬಿಡುವುದಿಲ್ಲ ಎಂದು ಅನೇಕರು ಪರಮಾತ್ಮ ತಂದೆಗೆ ಪತ್ರವನ್ನು ಬರೆದುಕೊಡುತ್ತಾರೆ.
ಆದರೆ ಪುನಃ ಪರಮಾತ್ಮ ತಂದೆಯ ಮೂಲಕ ಪಾಲನೆಯನ್ನು ಪಡೆದುಕೊಂಡು ಮಾಯೆಗೆ ವಶಾಗಿ ಜ್ಞಾನ ಮಾರ್ಗವನ್ನು ಬಿಟ್ಟು ಹೋಗುತ್ತಾರೆ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಇದೆಲ್ಲವೂ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಕೆಲವರು ಆಶ್ಚರ್ಯವಾಗಿ ಜ್ಞಾನ ಮಾರ್ಗವನ್ನು ಬಿಟ್ಟು ಓಡಿ ಹೋಗುತ್ತಾರೆ. ನೀವೀಗ ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಕುಳಿತಿದ್ದೀರಾ ಅಂದ ಮೇಲೆ ನಿಮಗೆ ನಿಶ್ಚಯ ಇದೆ, ಇಂತಹ ಬೇಹದ್ದಿನ ತಂದೆಯನ್ನು ನಾವು ಬಿಟ್ಟು ತಂದೆಯಿಂದ ಹೇಗೆ ದೂರ ಆಗಲು ಸಾಧ್ಯ? ಇದು ಶಿಕ್ಷಣ ಆಗಿದೆ. ಪರಮಾತ್ಮ ತಂದೆ ಮಕ್ಕಳಿಗೆ ಗ್ಯಾರಂಟಿಯನ್ನು ನೀಡುತ್ತಾರೆ, ನಾನು ನಿಮ್ಮನ್ನು ಜೊತೆಗೇ ಕರೆದುಕೊಂಡು ಹೋಗುತ್ತೇನೆ ಎಂದು. ಸತ್ಯುಗದ ಆದಿಯಲ್ಲಿ ಇಷ್ಟೆಲ್ಲ ಮನುಷ್ಯರು ಇರಲಿಲ್ಲ. ಈ ಸಂಗಮ ಯುಗದಲ್ಲಿ ಎಲ್ಲಾ ಮನುಷ್ಯರು ಇದ್ದಾರೆ. ಸತ್ಯುಗದಲ್ಲಿ ಜನಸಂಖ್ಯೆ ಬಹಳ ಕಡಿಮೆ ಇರುತ್ತದೆ. ಅಂದ ಮೇಲೆ ಇಷ್ಟೆಲ್ಲಾ ಧರ್ಮದವರು ಸತ್ಯುಗದಲ್ಲಿ ಇರುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸತ್ಯುಗದ ಸ್ಥಾಪನೆಗೋಸ್ಕರ ಸಂಪೂರ್ಣ ತಯಾರಿ ನಡೆಯುತ್ತಿದೆ. ನೀವೀಗ ಈ ಶರೀರವನ್ನು ತ್ಯಾಗ ಮಾಡಿ ಶಾಂತಿಧಾಮಕ್ಕೆ ಹೋಗುತ್ತೀರಾ. ಲೆಕ್ಕಾಚಾರವನ್ನು ಚುಕ್ತ ಮಾಡಿಕೊಂಡು ಎಲ್ಲಿಂದ ಬಂದಿದ್ದೀರೋ ಅಲ್ಲಿಗೆ ವಾಪಸ್ ಹೋಗುತ್ತೀರಾ. ನೀವೀಗ ಲೆಕ್ಕಾಚಾರವನ್ನು ಚುಕ್ತ ಮಾಡಿಕೊಂಡು ಪಾತ್ರವನ್ನು ಅಭಿನಯ ಮಾಡಲು ಯಾವ ಸ್ಥಾನದಿಂದ ಬಂದಿದ್ದೀರೋ ಅದೇ ಸ್ಥಾನಕ್ಕೆ ವಾಪಸ್ ಹೋಗುತ್ತೀರಾ. ಲೌಕಿಕ ಜಗತ್ತಿನಲ್ಲಿ 2 ಗಂಟೆಯ ನಾಟಕ ನಡೆಯುತ್ತದೆ. ಇದು ಬೇಹದ್ದಿನ ನಾಟಕ ಆಗಿದೆ. ನಿಮಗೆ ಗೊತ್ತಿದೆ, ನಾವು ನಮ್ಮ ನಿಜ ಮನೆಯಾದ ಪರಮಧಾಮದ ನಿವಾಸಿಗಳಾಗಿದ್ದೇವೆ ಮತ್ತು ನಾವೆಲ್ಲರೂ ಒಬ್ಬ ತಂದೆಗೆ ಮಕ್ಕಳಾಗಿದ್ದೇವೆ. ಆ ನಿರ್ವಾಣಧಾಮ ನಮ್ಮ ನಿವಾಸ ಸ್ಥಾನ ಆಗಿದೆ. ನಿರ್ವಾಣಧಾಮ ವಾಣಿಯಿಂದ ದೂರ ಇರುವಂತಹ ಸ್ಥಾನ ಆಗಿದೆ. ಆ ನಿರ್ವಾಣಧಾಮದಲ್ಲಿ ಶಬ್ದ ಇರುವುದಿಲ್ಲ. ಮನುಷ್ಯರು ತಿಳಿದುಕೊಂಡಿದ್ದಾರೆ ನಾವು ಬ್ರಹ್ಮಾಂಡದಲ್ಲಿ ಲೀನ ಆಗುತ್ತೇವೆ ಎಂದು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಆತ್ಮ ಅವಿನಾಶಿಯಾಗಿದೆ ಎಂದು ಆತ್ಮದ ವಿನಾಶ ಆಗಲು ಸಾಧ್ಯ ಇಲ್ಲ. ಈ ಜಗತ್ತಿನಲ್ಲಿ ಎಷ್ಟೊಂದು ಜನ ಜೀವಾತ್ಮರಿದ್ದಾರೆ. ಅವಿನಾಶಿ ಆತ್ಮ ಜೀವದ ಮೂಲಕ ಅಂದರೆ ಶರೀರದ ಮೂಲಕ ಪಾತ್ರವನ್ನು ಅಭಿನಯ ಮಾಡುತ್ತದೆ. ಎಲ್ಲ ಆತ್ಮರು ಈ ನಾಟಕದಲ್ಲಿ ಪಾತ್ರಧಾರಿಗಳಾಗಿದ್ದಾರೆ. ಎಲ್ಲರ ನಿವಾಸ ಸ್ಥಾನ ಬ್ರಹ್ಮಾಂಡ ಆಗಿದೆ. ಪರಮಧಾಮ ನಮ್ಮೆಲ್ಲರ ಮನೆಯಾಗಿದೆ. ಆತ್ಮರಾದ ನಾವು ಬ್ರಹ್ಮಾಂಡದಲ್ಲಿ ಅಂಡಾಕಾರದಲ್ಲಿ ನಿವಾಸವನ್ನು ಮಾಡುತ್ತೇವೆ. ಬ್ರಹ್ಮಾಂಡದಲ್ಲಿ ಆತ್ಮರು ಅಂಡಾಕಾರದಲ್ಲಿ ಕಾಣಿಸುತ್ತಾರೆ. ಆ ಬ್ರಹ್ಮಾಂಡ ಆತ್ಮರ ನಿವಾಸ ಸ್ಥಾನ ಆಗಿದೆ. ಪ್ರತಿಯೊಂದು ಮಾತನ್ನು ನಾವೀಗ ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬೇಕು. ಈಗ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಳ್ಳದೇ ಇದ್ದರೆ ಮುಂದೆ ಹೋದಂತೆ ನೀವು ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಳ್ಳುತ್ತೀರಾ. ಒಂದು ವೇಳೆ ಪ್ರತಿದಿನ ಜ್ಞಾನವನ್ನು ಕೇಳುತ್ತಿದ್ದರೆ ಈಗ ನಿಮಗೆ ಜ್ಞಾನ ಅರ್ಥ ಆಗದೇ ಇದ್ದರೂ ಮುಂದೆ ಹೋದಂತೆ ಜ್ಞಾನ ಅರ್ಥ ಆಗುತ್ತದೆ. ಒಂದು ವೇಳೆ ಜ್ಞಾನ ಅರ್ಥ ಆಗುತ್ತಿಲ್ಲ ಎಂದು ಜ್ಞಾನವನ್ನು ಕೇಳುವುದನ್ನು ಬಿಟ್ಟು ಬಿಟ್ಟರೆ ನಿಮಗೆ ಏನೂ ಅರ್ಥ ಆಗಲು ಸಾಧ್ಯ ಇಲ್ಲ. ಈಗ ಮಕ್ಕಳಿಗೆ ಗೊತ್ತಿದೆ, ಈ ಹಳೆಯ ಜಗತ್ತು ಸಮಾಪ್ತಿಯಾಗುತ್ತದೆ ಮತ್ತು ಹೊಸ ಜಗತ್ತು ಸ್ಥಾಪನೆ ಆಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಿನ್ನೆ ನೀವು ವಿಶ್ವಕ್ಕೆ ಮಾಲೀಕರಾಗಿದ್ದೀರಿ, ಈಗ ಪುನಃ ನೀವು ವಿಶ್ವಕ್ಕೆ ಮಾಲೀಕರಾಗುವುದಕ್ಕೋಸ್ಕರ ಬಂದಿದ್ದೀರಾ.
ಗೀತೆ ಕೂಡ ಇದೆ, ಪರಮಾತ್ಮ ತಂದೆ ನಮ್ಮನ್ನು ಈ ರೀತಿ ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ಪರಮಾತ್ಮ ತಂದೆ ನಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ಆ ವಿಶ್ವದ ರಾಜ್ಯಭಾಗ್ಯವನ್ನು ನಮ್ಮಿಂದ ಯಾರೂ ಕಿತ್ತುಕೊಳ್ಳಲು ಸಾಧ್ಯ ಇಲ್ಲ. ಆಕಾಶ, ಭೂಮಿ ಎಲ್ಲದರ ಮೇಲೆ ನಮಗೇ ಅಧಿಕಾರ ಇರುತ್ತದೆ. ಸತ್ಯಯುಗದಲ್ಲಿ ಆಕಾಶದ ಮೇಲೆ, ಭೂಮಿಯ ಮೇಲೆ, ಎಲ್ಲಾ ವಸ್ತುವಿನ ಮೇಲೆ ನಮ್ಮ ಅಧಿಕಾರ ಇರುತ್ತದೆ. ಈ ಜಗತ್ತನ್ನು ನೋಡಿ, ಈ ಜಗತ್ತಿನಲ್ಲಿ ಎಂತೆಂತಹ ವಸ್ತು ಇದೆ. ಈಗ ಎಲ್ಲರೂ ಸ್ವಾರ್ಥದ ಜೊತೆಗಾರರಾಗಿದ್ದಾರೆ. ಈ ಜಗತ್ತಿನಲ್ಲಿರುವಂತಹ ಎಲ್ಲಾ ವ್ಯಕ್ತಿಗಳು ಸ್ವಾರ್ಥಕ್ಕೋಸ್ಕರ ನಮಗೆ ಜೊತೆಗಾರರಾಗಿದ್ದಾರೆ. ಸತ್ಯಯುಗದಲ್ಲಿ ಈ ರೀತಿ ಸ್ವಾರ್ಥಿಗಳು ಇರುವುದಿಲ್ಲ. ಹೇಗೆ ಲೌಕಿಕ ತಂದೆ ಮಕ್ಕಳಿಗೆ ಹೇಳುತ್ತಾರೆ, ನನ್ನ ಬಳಿ ಇರುವಂತಹ ಧನ ಸಂಪತ್ತು ಮತ್ತು ಸರ್ವಸ್ವವನ್ನು ನಿಮಗೆ ಕೊಟ್ಟು ಹೋಗುತ್ತೇನೆ, ನಾನು ಕೊಡುತ್ತಿರುವ ಆಸ್ತಿಯನ್ನು ನೀವು ಚೆನ್ನಾಗಿ ಕಾಪಾಡಿಕೊಳ್ಳಿ ಎಂದು ತಂದೆ ಮಕ್ಕಳಿಗೆ ಹೇಳುತ್ತಾರೆ. ಇಲ್ಲಿ ಬೇಹದ್ದಿನ ತಂದೆ ತಿಳಿಸುತ್ತಾರೆ, ನಾನೀಗ ಧನ ಸಂಪತ್ತು ಮತ್ತು ಸರ್ವಸ್ವವನ್ನು ನಿಮಗೆ ಕೊಡುತ್ತೇನೆ, ನೀವು ಪರಮಾತ್ಮ ತಂದೆಯಾದ ನನ್ನನ್ನು ಕೂಗಿ ಕರೆದಿದ್ದೀರಾ. ಪರಮಾತ್ಮ ತಂದೆ ನಮ್ಮನ್ನು ಪಾವನ ಜಗತ್ತಿಗೆ ಕರೆದುಕೊಂಡು ಹೋಗಿ ಎಂದು ಅಂದ ಮೇಲೆ ಅವಶ್ಯವಾಗಿ ಪರಮಾತ್ಮ ತಂದೆ ನಮ್ಮನ್ನು ಪಾವನ ಮಾಡಿ ನಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ಪರಮಾತ್ಮ ತಂದೆ ಎಷ್ಟೊಂದು ಯುಕ್ತಿಯಿಂದ ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಾರೆ. ಇದರ ಹೆಸರೇ ಸಹಜ ಜ್ಞಾನ ಮತ್ತು ಸಹಜ ಯೋಗ ಆಗಿದೆ. ಇದು ಸೆಕೆಂಡ್ನ ಮಾತಾಗಿದೆ. ಸೆಕೆಂಡ್ನಲ್ಲಿ ಮುಕ್ತಿ ಮತ್ತು ಜೀವನ್ ಮುಕ್ತಿ ಪ್ರಾಪ್ತಿಯಾಗುತ್ತದೆ. ಈಗ ನೀವು ದೂರಾದೇಶಿ ಬುದ್ಧಿ ಉಳ್ಳವರಾಗಿದ್ದೀರಾ. ಈಗ ನಿಮ್ಮ ಬುದ್ಧಿ ಬಹಳಷ್ಟು ದೂರಾದೇಶಿ ಬುದ್ಧಿಯಾಗಿದೆ. ಅಂದ ಮೇಲೆ ನಿಮ್ಮ ಬುದ್ಧಿಯಲ್ಲಿ ಸದಾ ಇದೇ ಚಿಂತನೆ ನಡೆಯುತ್ತಿರಬೇಕು, ನಾವು ಬೇಹದ್ದಿನ ತಂದೆಯ ಮೂಲಕ ಶಿಕ್ಷಣವನ್ನು ಕಲಿಯುತ್ತಿದ್ದೇವೆ ಎಂದು. ನಾವೀಗ ನಮಗೋಸ್ಕರ ರಾಜ್ಯವನ್ನು ಸ್ಥಾಪನೆ ಮಾಡಿಕೊಳ್ಳುತ್ತಿದ್ದೇವೆ ಅಂದ ಮೇಲೆ ಆ ರಾಜ್ಯದಲ್ಲಿ ನಾವೇಕೆ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಬಾರದು? ನಾವೇಕೆ ಕಡಿಮೆ ಪದವಿಯನ್ನು ಪಡೆದುಕೊಳ್ಳಬೇಕು? ರಾಜಧಾನಿ ಸ್ಥಾಪನೆ ಆಗುತ್ತಿದೆ ಅಂದ ಮೇಲೆ ರಾಜ್ಯದಲ್ಲಿ ವಿಭಿನ್ನ ಪ್ರಕಾರದ ಪದವಿ ಇರುತ್ತದೆ. ಸತ್ಯುಗದಲ್ಲಿ ಬಹಳಷ್ಟು ಜನ ದಾಸದಾಸಿಯರು ಇರುತ್ತಾರೆ. ದಾಸದಾಸಿಯರು ಕೂಡ ಸತ್ಯುಗದಲ್ಲಿ ಬಹಳಷ್ಟು ಸುಖವನ್ನು ಅನುಭವ ಮಾಡುತ್ತಾರೆ. ದಾಸದಾಸಿಯರು ಸತ್ಯುಗದಲ್ಲಿ ಲಕ್ಷ್ಮೀ ನಾರಾಯಣರ ಜೊತೆಗೆ ಮಹಲ್ನಲ್ಲೇ ಇರುತ್ತಾರೆ. ದೇವತೆಗಳ ಮಕ್ಕಳನ್ನು ದಾಸದಾಸಿಯರು ಸಂಪಾಲನೆ ಮಾಡುತ್ತಾರೆ ಅಂದ ಮೇಲೆ ಅವರು ಎಷ್ಟು ಸುಖಿಗಳಾಗಿರಬಹುದು? ಕೇವಲ ಅವರ ಹೆಸರು ದಾಸದಾಸಿಯಾಗಿರುತ್ತದೆ. ರಾಜರು ಯಾವ ಊಟವನ್ನು ಮಾಡುತ್ತಾರೋ ದಾಸದಾಸಿಯರೂ ಕೂಡ ಅದೇ ಊಟವನ್ನು ಮಾಡುತ್ತಾರೆ. ಸತ್ಯುಗದಲ್ಲಿ ರಾಜಾರಾಣಿ ಎಂತಹ ಭೋಜನವನ್ನು ಸ್ವೀಕಾರ ಮಾಡುತ್ತಾರೋ ಅಲ್ಲಿರುವ ದಾಸದಾಸಿಯರು ಕೂಡ ಅದೇ ಊಟವನ್ನು ಮಾಡುತ್ತಾರೆ. ಪ್ರಜೆಗಳಿಗೆ ರಾಜಾರಾಣಿ ಊಟ ಮಾಡುವಂತಹ ಆಹಾರ ಸಿಗುವುದಿಲ್ಲ. ದಾಸದಾಸಿಯರಿಗೆ ಬಹಳಷ್ಟು ಗೌರವ ಸಿಗುತ್ತದೆ. ಆದರೆ ದಾಸದಾಸಿಯರಲ್ಲೂ ಕೂಡ ನಂಬರ್ ವಾರಿದ್ದಾರೆ. ಈಗ ಮಕ್ಕಳಾದ ನೀವು ಸಂಪೂರ್ಣ ವಿಶ್ವಕ್ಕೆ ಮಾಲೀಕರಾಗುತ್ತೀರಾ.
ದಾಸದಾಸಿಯರು ಇಲ್ಲೂ ಕೂಡ ಇದ್ದಾರೆ. ಸತ್ಯುಗದಲ್ಲಿ ರಾಜರ ಬಳಿ ಕೂಡ ದಾಸದಾಸಿಯರು ಇರುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸತ್ಯುಗದಲ್ಲಿ ರಾಜರ ಸಭೆ ನಡೆಯುತ್ತದೆ. ಸತ್ಯುಗದಲ್ಲಿ ಯಾವಾಗ ರಾಜರ ಸಭೆ ನಡೆಯುತ್ತದೆಯೋ ಆಗ ಎಲ್ಲಾ ರಾಜರು ಪರಸ್ಪರ ಮಿಲನವನ್ನು ಮಾಡುತ್ತಾರೆ. ರಾಜರು ಪರಸ್ಪರ ಮಿಲನವನ್ನು ಮಾಡುವಾಗ ಬಹಳಷ್ಟು ಶೃಂಗಾರವನ್ನು ಮಾಡಿಕೊಂಡಿರುತ್ತಾರೆ. ಕಿರೀಟವನ್ನು ಧರಿಸಿಕೊಂಡು ಎಲ್ಲಾ ರಾಜರು ರಾಜರ ಸಭೆಗೆ ಹೋಗುತ್ತಾರೆ. ಆದರೆ ಆ ಸಭೆ ಕೂಡ ನಂಬರ್ ವಾರಾಗಿ ಬಹಳಷ್ಟು ಶೋಭಿಸುವಂತಹ ಸಭೆಯಾಗಿರುತ್ತದೆ. ಆ ಸಭೆಯಲ್ಲಿ ರಾಣಿಯರು ಕುಳಿತುಕೊಳ್ಳುವುದಿಲ್ಲ, ರಾಣಿಯರು ಪರದೆಯ ಒಳಗಡೆ ಇರುತ್ತಾರೆ. ಈ ಎಲ್ಲ ಮಾತನ್ನು ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಪರಮಾತ್ಮ ತಂದೆ ನಮಗೆ ಪ್ರಾಣವನ್ನು ದಾನವಾಗಿ ನೀಡುತ್ತಾರೆ. ನೀವು ಪರಮಾತ್ಮ ತಂದೆಗೆ ಪ್ರಾಣದಾತ ಎಂದು ಕರೆಯುತ್ತೀರಾ, ಏಕೆಂದರೆ ಪರಮಾತ್ಮ ತಂದೆ ಜೀವ ದಾನವನ್ನು ನೀಡುವಂತಹ ತಂದೆಯಾಗಿದ್ದಾರೆ. ಗಳಿಗೆ ಗಳಿಗೆಗೂ ಶರೀರವನ್ನು ತ್ಯಾಗ ಮಾಡುವುದರಿಂದ ಪರಮಾತ್ಮ ತಂದೆ ನಮ್ಮ ರಕ್ಷಣೆಯನ್ನು ಮಾಡುತ್ತಾರೆ. ಸತ್ಯುಗದಲ್ಲಿ ಸಾವಿನ ಚಿಂತೆ ಇರುವುದಿಲ್ಲ. ಈ ಕಲಿಯುಗದಲ್ಲಿ ಮನುಷ್ಯರಿಗೆ ಎಷ್ಟೊಂದು ಚಿಂತೆ ಇರುತ್ತದೆ. ಸ್ವಲ್ಪ ಏನಾದರೂ ಆದರೆ ತಕ್ಷಣ ಡಾಕ್ಟರನ್ನು ಕರೆಸುತ್ತಾರೆ. ಕಲಿಯುಗದಲ್ಲಿ ಸ್ವಲ್ಪ ಕಾಯಿಲೆ ಬಂದರೆ ತಕ್ಷಣ ಡಾಕ್ಟರನ್ನು ಕರೆಸುತ್ತಾರೆ. ಏಕೆಂದರೆ ನನಗೆ ಸಾವು ಬಂದು ಬಿಡಬಹುದು, ನನಗೆ ಸಾವು ಬರಬಾರದು ಎಂದು ಕಾಯಿಲೆ ಸ್ವಲ್ಪ ಜಾಸ್ತಿ ಆದ ತಕ್ಷಣ ಡಾಕ್ಟರನ್ನು ಕರೆಸುತ್ತಾರೆ. ಸತ್ಯುಗದಲ್ಲಿ ಭಯದ ಮಾತೇ ಇರುವುದಿಲ್ಲ. ನೀವೀಗ ಕಾಲದ ಮೇಲೆ ವಿಜಯವನ್ನು ಪಡೆದುಕೊಳ್ಳುತ್ತೀರಾ ಅಂದ ಮೇಲೆ ನಿಮಗೆ ಎಷ್ಟೊಂದು ನಶೆ ಇರಬೇಕು. ಶಿಕ್ಷಣವನ್ನು ಕಲಿಸುತ್ತಿರುವಂತಹ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ಶಿಕ್ಷಣವನ್ನು ಕಲಿಸುತ್ತಿರುವಂತಹ ತಂದೆಯನ್ನು ನೆನಪು ಮಾಡಿದರೂ ಕೂಡ ಅದು ನೆನಪಿನ ಯಾತ್ರೆಯಾಗಿದೆ. ತಂದೆ, ಶಿಕ್ಷಕ, ಸದ್ಗುರು ಮೂವರನ್ನು ನೆನಪು ಮಾಡಿ. ತಂದೆ, ಶಿಕ್ಷಕ, ಸದ್ಗುರು ಮೂವರನ್ನು ನೆನಪು ಮಾಡುವುದು ಸರಿಯಾದ ಮಾತಾಗಿದೆ. ನೀವೀಗ ಎಷ್ಟು ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆಯುತ್ತೀರೋ ಅಷ್ಟೇ ಮನಸಾ ವಾಚಾ ಕರ್ಮಣ ಪಾವನ ಆಗಬೇಕು. ಬುದ್ಧಿಯಲ್ಲಿ ಯಾವುದೇ ವಿಕಾರದ ಸಂಕಲ್ಪ ಉತ್ಪನ್ನ ಆಗಬಾರದು. ನಾವೆಲ್ಲರೂ ಸೋದರರು ಎಂದು ಯಾವಾಗ ನೀವು ತಿಳಿದುಕೊಳ್ಳುತ್ತೀರೋ ಆಗ ನಿಮ್ಮ ಬುದ್ಧಿಯಲ್ಲಿ ವಿಕಾರದ ಸಂಕಲ್ಪ ಉತ್ಪನ್ನ ಆಗುವುದಿಲ್ಲ. ನಾವೆಲ್ಲರೂ ಸೋದರ ಸೋದರಿಯರು ಎಂದು ತಿಳಿದುಕೊಂಡಾಗಲೂ ಬುದ್ಧಿಯಲ್ಲಿ ಚೀಚಿ ಸಂಕಲ್ಪಗಳು ಬರುತ್ತದೆ. ಕಣ್ಣು ಎಲ್ಲದಕ್ಕಿಂತ ಹೆಚ್ಚು ಮೋಸವನ್ನು ಮಾಡುತ್ತದೆ. ಎಲ್ಲ ಇಂದ್ರಿಯಕ್ಕಿಂತ ಹೆಚ್ಚು ಮೋಸವನ್ನು ಮಾಡುವಂತಹ ಇಂದ್ರಿಯ ಅಂದರೆ ಕಣ್ಣಾಗಿದೆ. ಆದ್ದರಿಂದ ಪರಮಾತ್ಮ ತಂದೆ ಮೂರನೇ ನೇತ್ರವನ್ನು ನೀಡಿದ್ದಾರೆ. ನಾವೆಲ್ಲರೂ ಆತ್ಮ ಆಗಿದ್ದೇವೆ ಎಂದು ತಿಳಿದುಕೊಳ್ಳಬೇಕು. ಆತ್ಮರಾದ ನಾವು ಪರಸ್ಪರ ಸೋದರರಾಗಿದ್ದೇವೆ ಅನ್ನುವ ಸೋದರತ್ವದ ದೃಷ್ಟಿಯಿಂದ ಎಲ್ಲರನ್ನೂ ನೋಡಬೇಕು. ಎಲ್ಲರೂ ನನ್ನ ಸೋದರ ಆತ್ಮರಾಗಿದ್ದಾರೆ ಅನ್ನುವ ದೃಷ್ಟಿಯಿಂದ ಎಲ್ಲರನ್ನೂ ನೋಡಬೇಕು. ಇದಕ್ಕೆ ಜ್ಞಾನದ ಮೂರನೇ ನೇತ್ರ ಎಂದು ಕರೆಯಲಾಗುತ್ತದೆ. ಸೋದರ ಸೋದರಿ ಎಂದು ತಿಳಿದುಕೊಂಡಾಗಲೂ ನೀವು ಫೇಲ್ ಆಗುತ್ತೀರಾ. ಆದ್ದರಿಂದ ಪರಮಾತ್ಮ ತಂದೆ ಇನ್ನೊಂದು ಯುಕ್ತಿಯನ್ನು ತಿಳಿಸಿದ್ದಾರೆ. ನೀವೆಲ್ಲರೂ ಪರಸ್ಪರ ಸೋದರ ಸೋದರರಾಗಿದ್ದೀರಾ ಎಂದು ತಿಳಿದುಕೊಳ್ಳಿ. ನಾವೆಲ್ಲರೂ ಸೋದರರು ಎಂದು ತಿಳಿದುಕೊಳ್ಳುವ ಮಾತಿನಲ್ಲಿ ಬಹಳಷ್ಟು ಪರಿಶ್ರಮ ಇದೆ.
ಕಷ್ಟದ ಸಬ್ಜೆಕ್ಟ್ ಕೂಡ ಇರುತ್ತದೆ ತಾನೆ. ಶಾಲೆಯಲ್ಲಿ ಸಬ್ಜೆಕ್ಟ್ ಇರುತ್ತದೆ. ಕೆಲವು ಸಬ್ಜೆಕ್ಟ್ ಬಹಳ ಕಠಿಣ ಸಬ್ಜೆಕ್ಟ್ ಆಗಿರುತ್ತದೆ. ಅದೇ ರೀತಿ ಇದು ಶಿಕ್ಷಣ ಆಗಿದೆ. ಈ ಶಿಕ್ಷಣದಲ್ಲಿ ಸರ್ವಶ್ರೇಷ್ಠ ಸಬ್ಜೆಕ್ಟ್ ಅಂದರೆ ಎಂದು ಯಾರ ಹೆಸರು ರೂಪದಲ್ಲಿ ಸಿಕ್ಕಿ ಹಾಕಿಕೊಳ್ಳದೆ ಇರುವುದು. ಎಂದೂ ನಾವು ಯಾವುದೇ ವ್ಯಕ್ತಿಯ ಹೆಸರು ರೂಪದಲ್ಲಿ ಸಿಕ್ಕಿ ಹಾಕಿಕೊಳ್ಳಬಾರದು. ಇದೇ ಬಹಳ ಕಠಿಣವಾದ ಸಬ್ಜೆಕ್ಟ್ ಆಗಿದೆ. ಇದು ಬಹಳ ದೊಡ್ಡ ಪರೀಕ್ಷೆಯಾಗಿದೆ. ನಾವೀಗ ವಿಶ್ವಕ್ಕೆ ಮಾಲೀಕರಾಗಬೇಕು ಅಂದ ಮೇಲೆ ಪರಮಾತ್ಮ ತಂದೆ ಮಕ್ಕಳಿಗೆ ಮುಖ್ಯ ಮಾತನ್ನು ತಿಳಿಸುತ್ತಾರೆ. ಮಕ್ಕಳೇ, ನಾವೆಲ್ಲರೂ ಪರಸ್ಪರ ಸೋದರ ಸೋದರರಾಗಿದ್ದೇವೆ ಎಂದು ತಿಳಿದುಕೊಳ್ಳಿ. ಅಂದ ಮೇಲೆ ಮಕ್ಕಳಾದ ನೀವು ಬಹಳಷ್ಟು ಪುರುಷಾರ್ಥವನ್ನು ಮಾಡಬೇಕು. ಪುರುಷಾರ್ಥ ಮಾರ್ಗದಲ್ಲಿ ನಡೆಯುತ್ತಾ ನಡೆಯುತ್ತಾ ಅನೇಕ ಮಕ್ಕಳು ಯಜ್ಞದ್ರೋಹಿಗಳಾಗುತ್ತಾರೆ. ಈ ಜ್ಞಾನ ಮಾರ್ಗದಲ್ಲಿ ಈ ರೀತಿ ಯಜ್ಞದ್ರೋಹಿಗಳಾಗುತ್ತಾರೆ. ಒಳ್ಳೊಳ್ಳೆ ಮಕ್ಕಳನ್ನು ಮಾಯೆ ತನ್ನ ಮಕ್ಕಳನ್ನಾಗಿ ಮಾಡಿಕೊಳ್ಳುತ್ತದೆ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳು ನನಗೆ ಡೈವರ್ಸ್ ಅನ್ನು ಕೊಡುತ್ತಾರೆ. ಪರಮಾತ್ಮ ತಂದೆಗೆ ವಿಚ್ಛೇದನವನ್ನು ನೀಡುತ್ತಾರೆ. ತಂದೆ ಮತ್ತು ಮಕ್ಕಳ ಮಧ್ಯದಲ್ಲಿ ಡೈವರ್ಸ್ ನಡೆಯುತ್ತದೆ. ತಂದೆ ಮತ್ತು ಮಕ್ಕಳ ಮಧ್ಯದಲ್ಲಿ ಡೈವರ್ಸ್ ನಡೆಯುತ್ತದೆ ಅಂದರೆ ಮಕ್ಕಳು ತಂದೆಗೆ ಡೈವರ್ಸ್ ಅನ್ನು ಕೊಡುತ್ತಾರೆ. ಪತಿ ಪತ್ನಿ ಕೂಡ ಪರಸ್ಪರ ಒಬ್ಬರು ಇನ್ನೊಬ್ಬರಿಗೆ ಡೈವರ್ಸ್ ಅನ್ನು ಕೊಡುತ್ತಾರೆ. ಇಲ್ಲಿ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇಲ್ಲಿ ಮಕ್ಕಳು ಕೂಡ ನನಗೆ ಡೈವರ್ಸ್ ಅನ್ನು ಕೊಡುತ್ತಾರೆ ಮತ್ತು ಪತ್ನಿಯರು ಕೂಡ ಪತಿಯಾದ ನನಗೆ ಡೈವರ್ಸ್ ಅನ್ನು ಕೊಡುತ್ತಾರೆ. ಒಳ್ಳೊಳ್ಳೆ ಮಕ್ಕಳು ಪರಮಾತ್ಮ ತಂದೆಗೆ ಡೈವರ್ಸ್ ಅನ್ನು ಕೊಟ್ಟು ಪುನಃ ರಾವಣನಿಗೆ ಮಕ್ಕಳಾಗಿ ಬಿಡುತ್ತಾರೆ. ಇದು ಅದ್ಭುತವಾದ ಆಟ ಆಗಿದೆ. ಮಾಯೆ ಮಕ್ಕಳನ್ನು ಎಷ್ಟೊಂದು ಕನಿಷ್ಠರನ್ನಾಗಿ ಮಾಡಿಬಿಡುತ್ತದೆ. ಮಾಯೆ ಮಕ್ಕಳ ಮೂಲಕ ಎಷ್ಟೊಂದು ತಪ್ಪು ಕಾರ್ಯವನ್ನು ಮಾಡಿಸುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಾಯೆ ಬಹಳಷ್ಟು ಶಕ್ತಿಶಾಲಿಯಾಗಿದೆ. ಆನೆಯನ್ನು ಮೊಸಳೆ ನುಂಗಿತು ಎಂದು ಗಾಯನ ಇದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಬಹಳಷ್ಟು ಮಕ್ಕಳು ತಪ್ಪನ್ನು ಮಾಡಿಬಿಡುತ್ತಾರೆ. ಪರಮಾತ್ಮ ತಂದೆಯ ಆಜ್ಞೆಯನ್ನು ಉಲ್ಲಂಘನೆ ಮಾಡುತ್ತಾರೆ. ಯಾವಾಗ ಪರಮಾತ್ಮ ತಂದೆಯ ಆಜ್ಞೆಯನ್ನು ಉಲ್ಲಂಘನೆ ಮಾಡುತ್ತೀರೋ ಆಗ ಮಾಯೆ ಕಚ್ಚಾ ಇರುವಾಗಲೇ ನಿಮ್ಮನ್ನು ನುಂಗಿ ಬಿಡುತ್ತದೆ. ಮಾಯೆ ಎಷ್ಟು ಶಕ್ತಿಶಾಲಿ ಆಗಿದೆ ಅಂದರೆ ಕೆಲವರನ್ನು ಮಾಯೆ ಸಂಪೂರ್ಣ ಹಿಡಿದುಕೊಂಡು ಬಿಡುತ್ತದೆ. ಒಳ್ಳೆಯದು. ಮಕ್ಕಳಿಗೆ ತಂದೆ ಎಷ್ಟೊಂದು ಜ್ಞಾನದ ಮಾತನ್ನು ತಿಳಿಸಿದ್ದಾರೆ. ಇನ್ನೂ ಎಷ್ಟು ಜ್ಞಾನದ ಮಾತನ್ನು ತಿಳಿಸುವುದು? ಮುಖ್ಯ ಮಾತು ಅಂದರೆ ತಂದೆಯ ಬಗ್ಗೆ ಅರ್ಥ ಮಾಡಿಕೊಳ್ಳುವುದು. ಮುಸಲ್ಮಾನರು ಕೂಡ ಹೇಳುತ್ತಾರೆ, ಬೆಳಗ್ಗೆ ಎದ್ದು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ ಎಂದು. ಇದು ಮಲಗುವ ಸಮಯ ಅಲ್ಲ, ಅಮೃತ ವೇಳೆಯ ಸಮಯ, ಮಲಗುವ ಸಮಯ ಅಲ್ಲ. ಪರಮಾತ್ಮ ತಂದೆಯನ್ನು ನೆನಪು ಮಾಡುವ ಉಪಾಯದ ಮೂಲಕ ನಮ್ಮ ವಿಕರ್ಮ ವಿನಾಶ ಆಗುತ್ತದೆ. ತಂದೆಯನ್ನು ನೆನಪು ಮಾಡದೆ ವಿಕರ್ಮವನ್ನು ವಿನಾಶ ಮಾಡಿಕೊಳ್ಳಲು ಬೇರೆ ಯಾವ ಉಪಾಯವೂ ಇಲ್ಲ. ಪರಮಾತ್ಮ ತಂದೆ ಮಕ್ಕಳ ಜೊತೆಗೆ ಎಷ್ಟೊಂದು ಪ್ರಾಮಾಣಿಕ ಆಗಿದ್ದಾರೆ. ಪರಮಾತ್ಮ ತಂದೆ ಮಕ್ಕಳ ಕೈಯನ್ನು ಎಂದೂ ಬಿಡುವುದಿಲ್ಲ. ಪರಮಾತ್ಮ ತಂದೆ ಬಂದಿರುವುದೇ ಮಕ್ಕಳನ್ನು ಸುಧಾರಣೆ ಮಾಡಿ ಜೊತೆಗೆ ಕರೆದುಕೊಂಡು ಹೋಗುವುದಕ್ಕೋಸ್ಕರ. ನೆನಪಿನ ಯಾತ್ರೆಯ ಮೂಲಕ ನೀವು ಸತೋ ಪ್ರಧಾನ ಆಗುತ್ತೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯ ನೆನಪಿನ ಮೂಲಕ ನಿಮ್ಮ ಖಾತೆಯಲ್ಲಿ ಪುಣ್ಯ ಜಮಾ ಆಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಸ್ವಯಂನ ಲೆಕ್ಕವನ್ನು ಇಡಿ. ನಾನು ಇಡೀ ದಿನದಲ್ಲಿ ಎಷ್ಟು ಸಮಯ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೇನೆ ಮತ್ತು ಇಡೀ ದಿನದಲ್ಲಿ ಎಷ್ಟು ಸೇವೆಯನ್ನು ಮಾಡುತ್ತೇನೆ ಎಂದು ಚಾರ್ಟ್ ಅನ್ನು ನೋಡಿಕೊಳ್ಳಿ. ವ್ಯಾಪಾರಿಗಳು ಲಾಭ ಮತ್ತು ನಷ್ಟದ ಲೆಕ್ಕವನ್ನು ನೋಡಿಕೊಳ್ಳುತ್ತಾರೆ. ನಷ್ಟದ ಲೆಕ್ಕವನ್ನು ನೋಡಿಕೊಂಡು ವ್ಯಾಪಾರಿಗಳು ಎಚ್ಚರಿಕೆಯಿಂದ ಇರುತ್ತಾರೆ. ಅಂದ ಮೇಲೆ ಈಗ ನಾವು ನಮಗೆ ನಷ್ಟವನ್ನು ಮಾಡಿಕೊಳ್ಳಬಾರದು. ಈಗ ನಷ್ಟವನ್ನು ಮಾಡಿಕೊಂಡರೆ ಪ್ರತಿ ಕಲ್ಪದಲ್ಲೂ ನಮಗೆ ನಷ್ಟ ಆಗುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಮನಸ್ಸ ವಾಚ ಕರ್ಮಣ ನಾವೀಗ ಪಾವನ ಆಗಬೇಕು. ಬುದ್ಧಿಯಲ್ಲಿ ಯಾವುದೇ ವಿಕಾರದ ಸಂಕಲ್ಪ ಉತ್ಪನ್ನ ಆಗಬಾರದು. ಅದಕ್ಕೋಸ್ಕರ ಆತ್ಮರಾದ ನಾವೆಲ್ಲರೂ ಪರಸ್ಪರ ಸೋದರ ಸೋದರರಾಗಿದ್ದೇವೆ ಅನ್ನುವ ಮಾತಿನ ಅಭ್ಯಾಸವನ್ನು ಮಾಡಿಕೊಳ್ಳಬೇಕು ಎಂದು ಯಾರ ಹೆಸರು ರೂಪದಲ್ಲೂ ಸಿಕ್ಕಿ ಹಾಕಿಕೊಳ್ಳಬಾರದು. ಸೆಕೆಂಡ್ ಪಾಯಿಂಟ್, ಹೇಗೆ ಪರಮಾತ್ಮ ತಂದೆ ಪ್ರಾಮಾಣಿಕ ಆಗಿದ್ದಾರೆ, ಮಕ್ಕಳನ್ನು ಸುಧಾರಣೆ ಮಾಡಿ ಮಕ್ಕಳನ್ನು ಜೊತೆಗೆ ಕರೆದುಕೊಂಡು ಹೋಗುತ್ತಾರೆ, ಅದೇ ರೀತಿ ಪರಮಾತ್ಮ ತಂದೆಯ ಸಮಾನ ಪ್ರಾಮಾಣಿಕರಾಗಬೇಕು. ಎಂದೂ ಕೂಡ ಪರಮಾತ್ಮ ತಂದೆಗೆ ಡೈವರ್ಸ್ ಅನ್ನು ಕೊಡಬಾರದು, ಅಂದರೆ ತಂದೆಗೆ ವಿಚ್ಛೇದನವನ್ನು ಕೊಡಬಾರದು. ಇಂದಿನ ವರದಾನ ಆಗಿದೆ ಸದಾ ಹಗುರರಾಗಿ ಪರಮಾತ್ಮ ತಂದೆಯ ನಯನದಲ್ಲಿ ಸಮಾವೇಶ ಆಗುವಂತಹ ಸಹಜ ಯೋಗಿಗಳಾಗಿ ಸಂಗಮ ಯುಗದಲ್ಲಿ ಖುಷಿಯ ಖಜಾನೆ ನಮಗೆ ಪ್ರಾಪ್ತಿಯಾಗುತ್ತದೆ. ಬೇರೆ ಯಾವ ಯುಗದಲ್ಲೂ ಖುಷಿಯ ಖಜಾನೆ ನಮಗೆ ಪ್ರಾಪ್ತಿಯಾಗಲು ಸಾಧ್ಯ ಇಲ್ಲ. ಈ ಸಮಯದಲ್ಲಿ ಪರಮಾತ್ಮ ತಂದೆ ಮತ್ತು ಮಕ್ಕಳ ಮಿಲನ ನಡೆಯುತ್ತದೆ. ಈ ಸಮಯದಲ್ಲಿ ತಂದೆಯ ಆಸ್ತಿ ನಮಗೆ ಸಿಗುತ್ತದೆ. ತಂದೆಯ ಮೂಲಕ ಈ ಸಮಯದಲ್ಲಿ ವರದಾನ ಸಿಗುತ್ತದೆ. ಆಸ್ತಿ ಅಥವಾ ವರದಾನ ಎರಡನ್ನು ಪ್ರಾಪ್ತಿ ಮಾಡಿಕೊಂಡ ನಂತರ ಪರಿಶ್ರಮದ ಅನುಭವ ಆಗುವುದಿಲ್ಲ. ಆಸ್ತಿಯನ್ನು ಪಡೆದುಕೊಳ್ಳಲು ಪರಿಶ್ರಮ ಪಡುವ ಅವಶ್ಯಕತೆ ಇಲ್ಲ, ಅಥವಾ ವರದಾನವನ್ನು ಪಡೆದುಕೊಳ್ಳಲು ಪರಿಶ್ರಮ ಪಡುವ ಅವಶ್ಯಕತೆ ಇಲ್ಲ. ಆದ್ದರಿಂದ ಸಹಜ ಯೋಗಿ ಅನ್ನುವುದು ನಿಮ್ಮೆಲ್ಲರ ಟೈಟಲ್ ಆಗಿದೆ. ಬಾಪ್ದಾದ ಮಕ್ಕಳು ಪರಿಶ್ರಮವನ್ನು ಪಡುವುದನ್ನು ನೋಡಲು ಸಾಧ್ಯ ಇಲ್ಲ. ಮಕ್ಕಳು ಪರಿಶ್ರಮವನ್ನು ಪಡುವುದನ್ನು ಬಾಪ್ತಾದರವರಿಗೆ ನೋಡಲು ಆಗುವುದಿಲ್ಲ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ನೀವು ನಿಮ್ಮ ಸಂಪೂರ್ಣ ಹೊರೆಯನ್ನು ಪರಮಾತ್ಮ ತಂದೆಗೆ ಕೊಟ್ಟು ಸ್ವಯಂ ಹಗುರ ಆಗಿಬಿಡಿ. ನೀವೀಗ ಎಷ್ಟು ಹಗುರ ಆಗಬೇಕು ಅಂದರೆ ಪರಮಾತ್ಮ ತಂದೆ ನಿಮ್ಮನ್ನು ತಮ್ಮ ನಯನದಲ್ಲಿ ಕೂರಿಸಿಕೊಂಡು ಜೊತೆಗೆ ಕರೆದುಕೊಂಡು ಹೋಗಲು ಸಾಧ್ಯ ಆಗಬೇಕು. ಅಷ್ಟು ನೀವೀಗ ಹಗುರ ಆಗಬೇಕು. ತಂದೆಯ ಸ್ನೇಹದ ಸಂಕೇತ ಅಂದರೆ ಪರಮಾತ್ಮ ತಂದೆಯ ಬಗ್ಗೆ ನಮಗೆ ಸ್ನೇಹ ಇದೆ ಅನ್ನುವುದಕ್ಕೆ ಸಂಕೇತ ಅಂದರೆ ಸದಾ ಹಗುರಾಗಿ ಪರಮಾತ್ಮ ತಂದೆಯ ನಯನದಲ್ಲಿ ಸಮಾವೇಶ ಆಗುವುದಾಗಿದೆ. ಇಂದಿನ ಶ್ಲೋಗನ್ ಆಗಿದೆ, ನಕಾರಾತ್ಮಕ ವಿಚಾರವನ್ನು ಮಾಡುವಂತಹ ಮಾರ್ಗವನ್ನು ಬಂದ್ ಮಾಡಿಬಿಡಿ, ಆಗ ಸಫಲತಾ ಸ್ವರೂಪರಾಗುತ್ತೀರಾ. ನಮ್ಮ ಎಲ್ಲಾ ಕಾರ್ಯದಲ್ಲೂ ನಾವು ಸಫಲತೆಯನ್ನು ಪ್ರಾಪ್ತಿ ಮಾಡಿಕೊಂಡು ಸಫಲತಾ ಸ್ವರೂಪ ಆತ್ಮರಾಗಬೇಕು ಎಂದು ಬಯಸಿದರೆ ನಕಾರಾತ್ಮಕ ವಿಚಾರವನ್ನು ಮಾಡುವಂತಹ ಮಾರ್ಗವನ್ನು ಬಂದ್ ಮಾಡಿ ನಕಾರಾತ್ಮಕ ವಿಚಾರವನ್ನು ನಿಲ್ಲಿಸಿ ಬಿಡಬೇಕು. ಸದಾ ಶುದ್ಧ ಮತ್ತು ಶ್ರೇಷ್ಠ ವಿಚಾರವನ್ನು ಮಾಡಿದರೆ ನಾವು ಸಫಲತಾ ಸ್ವರೂಪರಾಗುತ್ತೇವೆ. ಒಳ್ಳೆಯದು. Omshanti.